ನಮಸ್ಕಾರ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಧನುಶ್ರೀ ಶಾಸ್ತ್ರ ಸಂಖ್ಯಾಶಾಸ್ತ್ರ ಭೂತಕಾಲ ವರ್ತಮಾನ ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ ದಿನೇಶ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಗುರುಜಿ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ओम श्री गुरुभ्योन्न हरी ओम ज्ञानंदम दीव निर्मलस्फटिकृति मतारा हयग्रीव हयग्रीवोपासस्मे ओम नमो भगवते वासुदेवाय ओम नमो नारायणा नारा। नमस्कार ಈಗಾಗಲೇ ನಾವು ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸ್ ಬಗ್ಗೆ ಬಹಳಷ್ಟು ಹೇಳಿದ್ದೀವಿ ಸೊ ನಾಳೆಯಿಂದನೇ ಕ್ಲಾಸಸ್ ಶುರು ಆಗ್ತಾಯಿದೆ ಒಂದು ಅದ್ಭುತ ಅವಕಾಶ ಅಂತಲೇ ಹೇಳ್ಬೋದು ನೀವು ಈ ಕ್ಲಾಸನ್ನು ಮಿಸ್ ಮಾಡಿಕೊಂಡ್ರೆ ಖಂಡಿತ ಒಂದು ಒಳ್ಳೆ ಆಪರ್ಚುನಿಟಿ ಮಿಸ್ ಮಾಡ್ಕೊಂಡ್ರಿ ಅಂತಲೇ ಹೇಳ್ಬೋದು ಇವತ್ತು ಫ್ರೀ ಕ್ಲಾಸಸ್ ಇದೆ ಸಂಜೆ ಎಂಟು ಮೂವತ್ತಕ್ಕೆ ಫ್ರೀ ಕ್ಲಾಸಸ್ ನಡೆಯುತ್ತೆ ನೀವು ನಾಳೆಯಿಂದ ನಡೆಯೋ ಹದಿನೈದು ದಿನದ ಕ್ಲಾಸಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ಸ್ವತಃ ಗುರುಜಿಯವರೇ ಸಂಕ್ಷಿಪ್ತವಾಗಿ ನಿಮಗೆ ಏನೇನಿರುತ್ತೆ ಆ ಕ್ಲಾಸಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ ಸೊ ಗುರುಜಿ ಇವತ್ತು ಲಾಸ್ಟ್ ಫ್ರೀ ಕ್ಲಾಸ್ ಈಗಾಗಲೇ ಸಾಕಷ್ಟು ಫ್ರೀ ಕ್ಲಾಸ್ ನಾಳೆಯಿಂದ ತುಂಬಾ ದಿವಸದಿಂದ ವೈಟ್ ಮಾಡ್ತಿರೋ ದಿನ ಕ್ಲಾಸಲ್ಲೇ ತುಂಬಾ ಜನ ಇಷ್ಟಪಟ್ಬಿಟ್ಟಿದ್ದಾರೆ ಜ್ಯೋತಿಷ್ಯ ಇಷ್ಟು ಥ್ರಿಲ್ ಆಗಿರುತ್ತ ಜ್ಯೋತಿಷ್ಯ ಕಲಿಯೋಂಥದ್ದು ಇಷ್ಟು ಸುಲಭನಾ ಸರ್ ಏನೇನೋ ಅನ್ಕೊಂಡಿದ್ವಿ ಅದು ಹತ್ತು ವರ್ಷ ಬೇಕು ಇಪ್ಪತ್ತು ವರ್ಷ ಬೇಕು ಅಂತ ಸಾಧ್ಯವೇ ಇಲ್ಲ ಆರಾಮಾಗಿ ಬಹಳ ಈಸಿಯಾಗಿ ಕಲಿಬಹುದು ಸೋಮವಾರ ಹನ್ನೊಂದು ಗಂಟೆಗೆ ಒಂದು ಬ್ಯಾಚು ಹನ್ನೆರಡುವರೆಗೆ ಮುಗಿಯುತ್ತೆ ಒನ್ ಆ್ಯಂಡ್ ಹಾಫ್ ಅವರು ಓಕೆ ಸಂಜೆ ಏಳುವರೆಗೆ ಒಂದು ಬ್ಯಾಚು ಒಂಬತ್ತು ಗಂಟೆಗೆ ಮುಗಿಯುತ್ತೆ ಒನ್ ಆ್ಯಂಡ್ ಹಾಫ್ ಅವರು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಅಂತಂದರೆ ಸುಮ್ಮನೆ ಅದು ಕಮ್ಮಿ ಅಂತ ಅನಿಸುತ್ತೆ ಅವರು ಸುಸ್ತೊಡ್ದು ಬಿಡ್ತಾರೆ ಏನು ಇಷ್ಟೊಂದು ನಾಲೆಜು ಇಷ್ಟೊಂದು ವಿಚಾರ ಮತ್ತು ಆ್ಯಪ್ ಬೇರೆ ಇರುತ್ತೆ ತುಂಬ ಈಸಿಯಾಗಿ ಅದಕ್ಕೆ ಅಷ್ಟು ಜನ ಕಲ್ತಿದ್ದಾರೆ ಇಲ್ಲಿ ಇಷ್ಟು ಜನ ಕಲ್ತಿದಾರಲ್ಲ ಅವರು ಹದಿನೈದು ದಿವಸದಲ್ಲಿ ಕಲ್ತಿರೋರು ಇವರೆಲ್ಲ ಇವರೆಲ್ಲ ಕಲ್ತಿರೋದು ಹಂಡ್ರೆಡ್ ಫಿಫ್ಟೀನ್ ಡೇಸಲ್ಲೇ ಅಷ್ಟು ಸುಲಭ ಯಾಕೆ ಸುಲಭ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಎಷ್ಟು ಮನೆಗಳಿದೆ ಜ್ಯೋತಿಷ್ಯದಲ್ಲಿ ಮನೆಗಳಂತಾರಲ್ಲ ರಾಶಿಗಳು ಹನ್ನೆರಡನೇ ಮನೆ ಅದೇ ಮನೆನೇ ರಾಶಿ ರಾಶಿನೇ ಮನೆ ಎಷ್ಟು ನಕ್ಷತ್ರಗಳಿದಾವೆ ಅಷ್ಟೇ ಹನ್ನೆರಡರಲ್ಲೂ ಡಿವೈಡ್ ಆಗಿದೆ ಇನ್ನು ಎಷ್ಟು ಗ್ರಹಗಳಿದ್ದಾವೆ ಅಲ್ವಾ ಈ ಗ್ರಹ ಇಲ್ಲಿ ಏನು ಇಲ್ಲಿ ಬಂದರೇನು ಇಲ್ಲಿ ಬಂದರೇನು ಇಲ್ಲಿ ಬಂದರೇನು ಅಷ್ಟೇ ಎಲ್ಲರಿಗೂ ಗೊತ್ತು ಮದುವೆ ಮನೆ ಯಾವುದು ಅಂತ ಏಳನೇ ಮನೆ ಮಕ್ಕಳಾಗೋ ಮನೆ ಯಾವುದು ಅಂತ ಗೊತ್ತು ಐದನೇ ಮನೆ ವಿದ್ಯಾಭ್ಯಾಸದ ಮನೆ ಗೊತ್ತು ನಾಲ್ಕು ಇದು ಆ್ಯಕ್ಚುಲಿ ನೀವು ತಿಳ್ಕೊಂಡ್ರೆ ಅದು ಫಿಫ್ಟಿ ಪರ್ಸೆಂಟ್ ಮುಗಿದೋಯ್ತು ಓಕೆ ಈ ಗ್ರಹ ಬಂದರೆ ಏನು ಈ ಗ್ರಹ ಬಂದರೆ ಏನು ಆ ಒಂಬತ್ತು ಗ್ರಹದ ಪರ್ಮಿಟೇಷನ್ ಕಾಂಬಿನೇಷನ್ನೇ ಪಾಠನೇ ಜ್ಯೋತಿಷ್ಯ ಇನ್ನೇನೇನೂ ಇಲ್ಲ ಆ ಗ್ರಹಗಳು ಬಂದಾಗ ಚೇಂಜ್ ಆದಾಗ ಲೈಫಲ್ಲಿ ಏನೇನು ಆಗುತ್ತೆ ಅನ್ನೋ ಚೇಂಜ್ ಆಗ್ತದೆ ಅದೇ ದಶ ಆ ಕಾಂಬಿನೇಷನ್ಸ್ನ ನಾವು ನಂಬರ್ಸಲ್ಲಿ ತೋರಿಸ್ತಾ ಇದ್ದೀನಿ ಈಗ ನೀವೇನು ನಂಬರ್ಸ್ ನೋಡ್ತಿರಲ್ಲ ನಮ್ಮ ಆ್ಯಪಲ್ಲಿ ಆ ಆ್ಯಪಲ್ಲಿ ನಂಬರ್ಸ್ ಮುಖಾಂತರ ಬರುತ್ತೆ ನಂಬರ್ಸ್ ಮುಖಾಂತರ ಹೇಗೆ ಬರುತ್ತೆ ಫಾರ್ ಎಕ್ಸಾಂಪಲ್ ಮದುವೆ ಬೇಕು ಮದುವೆ ಆಗಬೇಕು ನೀವು ಪೂಜೆ ಮಾಡಿಸಿದ ತಕ್ಷಣ ಅಲ್ಲಿ ಇರ್ತಕ್ಕಂಥ ನಂಬರ್ ಹೊಟ್ಟೋಗಲ್ಲ ತುಂಬ ಜನ ಇದೆ ತಪ್ಪು ತಿಳ್ಕೊಂಡಿರೋದು ತುಂಬ ಜನ ಏನು ತಿಳ್ಕೊಂಡಿದ್ದಾರೆ ಮದುವೆ ಆಗ್ತಾಯಿಲ್ಲ ಪೂಜೆ ಮಾಡಿಸ್ತಾ ಭ್ರಮೆಯಲ್ಲಿದ್ದಾರೆ ಎಲ್ಲರೂ ನೈಂಟಿ ಪರ್ಸೆಂಟ್ ಭ್ರಮೆಯಲ್ಲಿದ್ದಾರೆ ಪೂಜೆ ಮಾಡಿದ ತಕ್ಷಣ ಯಾಕೆ ಆರು ತಿಂಗಳಾದಮೇಲೆ ಆಗಬೇಕು ಏನು ಅಪ್ಲಿಕೇಶನ್ ಏನು ಕ್ಯೂ ನಿಂತಿರುತ್ತೆ ಅಲ್ಲಿ ನಾವು ಪೂಜೆ ಮಾಡ್ಸಿದ್ದೀವಿ ಅಪ್ಲಿಕೇಶನ್ ಇದೆ ಅಂತ ನಿಮ್ಗಿಂತ ಹಿಂದೆ ಪೂಜೆ ಮಾಡ್ಸಿರೋರ್ದೆ ಇನ್ನೂ ಮದುವೆ ಆಗಿರಲವಲ್ಲ ಅವ್ರಿಗೇನು ಹೇಳ್ತೀರಾ ನಿಮ್ಮ ಮದುವೆ ಆದರೆ ಬೇಗ ನಮ್ಮ ಅಪ್ಲಿಕೇಶನ್ ಮುಂದೆ ಹೊರಟೋಯ್ತು ಅಂತನಾ ದೋಷ ಶಾಂತಿ ಅಂತಕ್ಕಂಥದ್ದೆಲ್ಲನು ಕೂಡ ಜ್ಯೋತಿಷ್ಯದಲ್ಲಿ ಸುಳ್ಳು ಕಂಪ್ಲೀಟ್ಲಿ ಸುಳ್ಳು ಅದಕ್ಕೆ ಜ್ಯೋತಿಷ್ಯದಲ್ಲಿ ಅಷ್ಟೊಂದು ಜನ ಮೋಸ ಮಾಡೋರು ಉಟ್ಕೊಂಡಿರೋದು ಅದಕ್ಕೆ ಗಂಡಸರು ಜ್ಯೋತಿಷ್ಯನ ಹೇಟ್ ಮಾಡ್ತಾರೆ ಈ ಹೆಂಗಸರು ಇದ್ದಾರಲ್ಲ ಅಲ್ಲಿ ಇಲ್ಲಿ ಹೋಗಿ ಕೇಳ್ಕೊಂಬಂದು ನಮ್ಮ ಮಗನಿಗೇನೋ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಿ ಅದು ಮಾಡಿಸ್ಬೇಕು ಇದು ಮಾಡಿಸ್ ಮಾಡಿಸ್ಬೇಕು ಅಂತ ಹೇಳಿ ಮಾಡ್ತಾರೆ ಯಾವುದೇ ಒಂದು ಕಾರ್ಯ ಆಗಬೇಕು ಅಂತಂದರೆ ಜ್ಯೋತಿಷ್ಯ ನಿಜ ಅನ್ನೋಕ್ಕೆ ಮೂಲ ಕಾರಣ ಟೈಮು ಮದುವೆ ಆಗಬೇಕು ಅನ್ನೋದಂತ ತಗೊಳ್ಳೋಣ ಫಾರ್ ಎಕ್ಸಾಂಪಲ್ ಈಗ ನೋಡೋಕ್ಕೆ ಶುರು ಮಾಡಿದ್ವಿ ಹತ್ತು ನೋಡಿದ್ವಿ ಆಗ್ತಾಯಿಲ್ಲ ನಮಗಿಷ್ಟ ಆಗಿದ್ದು ಅವ್ರಿಗೆ ಈ ಗ್ರಹಗಳು ಇದೆಲ್ಲ ತೋರಿಸ್ತವೆ ಇದು ಇವ್ರದ್ದು ಫಿಫ್ಟಿ ಫಿಫ್ಟಿ ಇದೆ ಅಂತೆ ಯಾವುದೋ ಒಂದು ಟೈಮಲ್ಲಿ ಈ ಟೈಮಲ್ಲಿ ಆಗುತ್ತೆ ಅವಾಗ ಆಲ್ಮೋಸ್ಟ್ ಎಲ್ಲ ಸೆಟ್ಟಾಗಿ ಮದುವೆ ಆಗಿಬಿಡ್ತಾರೆ ಏನಕ್ಕೆ ಇಷ್ಟು ದಿವಸ ಆಯಿತು ಮತ್ತೆ ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ ಈಗ ಯಾವುದೋ ಒಂದು ಕೂಡ್ ಬಂದಿದೆ ಇವಾಗಾಗಿದೆ ಅಂದರೆ ಗ್ರಹಗಳು ಕೂಡ ಕಾಂಬಿನೇಷನ್ಸ್ ತೋರಿಸಿದಾಗ ವೀಕಾಗಿರುತ್ತೆ ಕಾಂಬಿನೇಷನ್ಸು ಯಾವಾಗ ದಶಾಭುಕ್ತಿಗಳು ಬದಲಾಗ್ತಾ ಹೋಗುತ್ತೆ ಆವಾಗ ದಶಾಭುಕ್ತಿಗಳು ಕಾಂಬಿನೇಷನ್ ಇದ್ದಾಗ ಮದುವೆ ಆಗಿಬಿಡುತ್ತೆ ಇಷ್ಟೇ ಅಲ್ವಾ ನೀವೊಂದು ಜಾಬ್ಗೆ ಹೋಗ್ತೀರಾ ನಿಮ್ಗೆ ಯಾರೋ ಒಬ್ಬರು ಗೊತ್ತಿದ್ದಾರೆ ಪರಿಚಯ ಆದರ ಒಂದು ಕಂಪ್ನಿಯಲ್ಲಿ ನೀವು ಆ ಕಂಪ್ನಿಗೆ ಸೇರೋಕ್ಕೆ ಅರ್ಹರು ಅವರು ಹೇಳ್ತಾರೆ ಈಗ ಸದ್ಯಕ್ಕಿಲ್ಲ ವೇಕೆನ್ಸಿ ಇಲ್ಲ ವೇಕೆನ್ಸಿ ಬಂದಾಗ ಹೇಳ್ತೀನಿ ಅವಾಗೇನು ಮಾಡ್ಬೇಕು ನಾವು ಮನೇಲಿ ಕುತ್ಕೊಂಡು ಕಾಯ್ತಾ ಇರಬೇಕು ಆದರೆ ಅವಾಗವಾಗ ಫೋನ್ ಮಾಡಬೇಕು ಯಾವಾಗ ಸೇರಿಕೊಳ್ಳ ಅಂತ ತಡಿಯಮ್ಮ ಯಾರೋ ಒಬ್ಬರು ಇದ್ದಾರೆ ಬಿಡ್ತಾ ಇದ್ದಾರೆ ಒಂದು ಎರಡು ತಿಂಗಳಲ್ಲಿ ಬಿಡ್ತಾಯಿದ್ದಾರೆ ವೆಯ್ಟ್ ಮಾಡು ಸೊ ಅಲ್ಲೇ ಈ ಥರ ಟೈಮ್ ಕಾಯಬೇಕು ಅಂತಂದರೆ ಜ್ಯೋತಿಷ್ಯದಲ್ಲೂ ಟೈಮ್ ಕಾಯಲೇಬೇಕು ದಶಾಭುಕ್ತಿ ಅಂತರ್ಭುಕ್ತಿಲಿ ಬರದೇ ಇರೋ ಟೈಮ್ನ ಪೂಜೆ ಮಾಡಿಸಿ ಹೆಂಗೆ ಬರೆಸ್ತೀರಾ ಅಂತ ನನಗೆ ಈಗಲೂ ಕೂಡ ಈ ಪೂಜೆ ಮಾಡಿಸೋರ್ಗೊಂದು ಕ್ವಶನ್ ಇದ್ದೀನಿ ಸಾವಿರಾರು ಜನ ಕುತ್ಕೊಂಡು ಪಾಠ ಕೇಳ್ತಾರೆ ನಂದು ಯಾಕೆಂದರೆ ಹಣೆ ಬರನ ತಿಳ್ಕೊಳ್ತಾರೆ ಎಲ್ಲರೂ ಯಾವಾಗ ಆಗುತ್ತೆ ಅಂತ ತಿಳ್ಕೊಳ್ತಾರೆ ಕೆಲವೊಂದು ಸತಿ ಕಾಂಬಿನೇಷನೇ ಬರಲ್ಲ ಆಗಲ್ಲ ಅಂತ ಬರುತ್ತೆ ಸುಮ್ಮನೆ ಆಗ್ಬಿಡ್ತಾರೆ ಎಷ್ಟೋ ಜನ ಮನೆಯಲ್ಲಿರೋ ಬಂದಿರೋರು ಮನೆಯಿಂದ ಕೂತ್ಕೊಂಡು ಕಲಿತಾಗಿರ್ತಕ್ಕಂಥವ್ರು ಅನೇಕರು ಆರಾಮಾಗಿ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ಯಾಕೋ ಕಾಂಬಿನೇಷನೇ ಬರ್ತಾ ಇತ್ತು ಎಷ್ಟೋ ಹೆಣ್ಮಕ್ಳು ಗಂಡು ಮಕ್ಕಳು ಮದುವೆಗೆ ಒಪ್ಪೋದೇ ಇಲ್ಲ ಆ ಕಾಂಬಿನೇಷನ್ ಫೈ ಫಿಫ್ತ್ ಹೌಸ್ ತೋರಿಸ್ತಾ ಇರುತ್ತೆ ಅಥವಾ ಟ್ವೆಲ್ತ್ ಹೌಸ್ ತೋರಿಸ್ತಾ ಇರುತ್ತೆ ಅಥವಾ ಫೋರ್ತ್ ಹೌಸ್ ತೋರಿಸ್ತಾ ಇರುತ್ತೆ ಆ ಕಾಂಬಿನೇಷನ್ ಬಂದರೆ ಅವ್ರಿಗೆ ಆಸಕ್ತಿ ಇರಲ್ಲ ಅದಕ್ಕೆ ಯಾವ ಶಾಂತಿ ಮಾಡ್ತೀರಿ ಅದಕ್ಕೆ ಯಾವ ಪೂಜೆ ಮಾಡ್ತೀರಾ ಇದು ಅರ್ಥವೇ ಆಗೋಲ್ಲ ಇದು ಅದಕ್ಕೆ ಹೇಳ್ತಾ ಇರೋದು ಜನರು ಎಲ್ಲ ಟಿ ವಿ ಪ್ರೋಗ್ರಾಮಲ್ಲೂ ಎಲ್ಲ ಜ್ಯೋತಿಷ್ಯ ಪ್ರೋಗ್ರಾಮ್ ನೋಡ್ತಾ ಇದ್ದಾರೆ ಆದರೆ ಇಲ್ಲಿ ಒಂದು ಸತಿ ನೋಡಿ ಗ್ಯಾರಂಟಿ ನ್ಯೂಸ್ ಒಂದು ಸತಿ ನೋಡಿ ಇಲ್ಲಿ ಕೂತಿರ್ತಕ್ಕಂಥ ಜನಗಳು ನೋಡಿ ಆಮೇಲೆ ಇದು ಮಾಡ್ತಾ ಇರೋದು ಇವತ್ತಲ್ಲ ನಾನು ಎರಡು ಸಾವಿರದ ಹದಿನಾರಿಂದನೂ ಕೂಡ ಕ್ಲಾಸಸ್ ಮಾಡ್ತಾಯಿದ್ದೀನಿ ಎರಡು ಸಾವಿರದ ಹದಿನಾರಿಂದ ಹತ್ತು ವರ್ಷದಿಂದ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಗೋಯ್ತು ಈಗ ಹತ್ತು ವರ್ಷ ಮುಗೀತು ಯಾಕಂದರೆ ಹೆಚ್ಚು ಕಮ್ಮಿ ನಾನು ಆಗಸ್ಟ್ ಸೆಪ್ಟೆಂಬರ್ ಮಾಡಿದ್ದು ಒಂದು ಹತ್ತು ವರ್ಷ ಮುಗೀತು ಹತ್ತು ವರ್ಷಕ್ಕೆ ಅರವತ್ತೈದು ಸಾವಿರ ಜನ ಕಲ್ತಿದ್ದಾರೆ ಕುಟುಂಬ ಸಮೇತ ಇವತ್ತು ಕೂಡ ಅವ್ರಿಗೆಲ್ಲ ಗೊತ್ತಾಗಿದೆ ಜ್ಯೋತಿಷ್ಯ ನಿಜ ಆಚೆ ಹೇಳ್ತಕ್ಕಂಥ ಈ ಜ್ಯೋತಿಷರು ಪುರೋಹಿತರೆಲ್ಲ ಸುಳ್ಳು ಹೇಳ್ತಾರೆ ಪುರೋಹಿತರು ಸುಳ್ಳು ಹೇಳ್ತಾರೆ ಸಿಕ್ಕಾಪಟ್ಟೆ ದೇವ್ರ ಹತ್ರ ಪೂಜೆ ಮಾಡಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ ಪ ಸುಳ್ಳು ಹೇಳ್ತಾರೆ ಪೂಜೆ ಮಾಡಿಸೋದು ತಪ್ಪಿಲ್ಲ ಅಂತ ನಾನು ಪ್ರತಿಸತಿ ಹೇಳ್ತೀನಿ ಆದರೆ ಹೇಳ್ಬಿಟ್ಟು ಮಾಡಿಸಿ ನಿಮ್ಮ ಜಾತಕದಲ್ಲಿ ಮದುವೆ ಕಷ್ಟ ಇದೆ ಪೂಜೆ ಮಾಡಿಸೋದ್ರಿಂದ ಡೌಟು ಅಂತ ಹೇಳಿ ಡೌಟ್ ಹೇಳಲ್ಲ ಅಲ್ಲಿ ಭಯ ಅಲ್ವಾ ಡೌಟ್ ಹೇಳಿದ್ರೆ ಯಾರು ದುಡ್ಡು ಬೀಸಲ್ಲ ಅಂತ ಡೌಟ್ ಹೇಳಿದ್ರೆ ಯಾರು ಬಿಡಿಸ್ತಾರೆ ದುಡ್ಡು ಅಲ್ವಾ ನಮ್ಮ ಜ್ಯೋತಿಷ್ಯ ಕಲಿಯೋಕ್ಕೆ ಕೇವಲ ಏಳು ಸಾವಿರ ರೂಪಾಯಿ ಏಳೇ ಸಾವಿರ ರೂಪಾಯಿ ಅದು ಏನು ಬರೀ ನಿಮ್ಮ ಮಗಳದೇ ನೋಡ್ಕೊಳ್ಳೋದೇನು ಅಂತಲ್ಲ ನಿಮ್ಮ ಮಗನ ನೋಡ್ಬೋದು ನಿಮ್ಮ ಯಜಮಾನರ ನೋಡ್ಬೋದು ನಿಮ್ಮ ನೋಡ್ಕೋಬೋದು ಯಾರು ಒಳ್ಳೊಳ್ಳೆ ಹಬ್ಬಗಳು ಬಂದಾಗ ಯಾವ್ಯಾವ ಥರ ಮುಹೂರ್ತ ಮಾಡ್ಬೇಕು ಅದನ್ನು ನೋಡ್ಕೋಬೋದು ಮುಹೂರ್ತದಲ್ಲಿ ಯಾವ್ಯಾವ ಥರ ಮಾಡ್ಕೋಬೇಕು ಅದನ್ನು ನೋಡ್ಕೋಬೋದು ಪುಸ್ತಕ ಕೊಟ್ಟಿರ್ತೀವಿ ಅದನ್ನು ನೋಡ್ಬೋದು ಬೇಕಾದಷ್ಟಿದೆ ಒಂದು ಇದು ಎಲ್ಲಿಗೆ ತೊಗೊಂಡೋಗ್ತಾ ಇದೆ ಅಂತಂದರೆ ದೇಶದಲ್ಲಿ ಮೂಢನಂಬಿಕೆ ಇಂಡಿಯಾ ನಂಬರ್ ಒನ್ ಮೂಢನಂಬಿಕೆ ಅಂತ ಹೇಳ್ತಾರೆ ಯಾಕೆ ಮೂಢನಂಬಿಕೆ ಆಗಿದೆ ಅಂದರೆ ಭರವಸೆಯಿಂದ ಮೂಢನಂಬಿಕೆ ಬಂದಿರೋದು ನಿನ್ನಿಂಥ ಪೂಜೆ ಮಾಡು ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿರ್ತಕ್ಕಂಥ ಭರವಸೆಯಿಂದ ಮೂಢನಂಬಿಕೆ ಬಂದಿರೋದು ಹಾಗೆ ಮಾಡಬೇಕಂತೆ ಹೀಗೆ ಮಾಡಬೇಕಂತೆ ಅಲ್ಲಿ ಹೋಗಿ ಏನೋ ಕಟ್ಟಬೇಕಂತೆ ಮರಕ್ಕೆ ಒಂದಷ್ಟು ಕಟ್ಟಬೇಕಂತೆ ಸೊ ನಮ್ಮ ಯಾರೋ ಮೂಢನಂಬಿಕೆ ಹಾಕಿದ್ರು ಒಂದು ಯಾವುದೋ ಇದರಲ್ಲಿ ದೇ ಇದ್ರದ್ದು ಬಗ್ಗೆ ದೇವರಿಗೆ ಅನ್ನ ತಿನ್ನಿಸ್ತಾ ಇದು ಯಾವುದೋ ಕಲ್ಲಿಗೆ ಅನ್ನ ತಿನ್ನಿಸ್ತಾರ್ದು ಕಲ್ಲಿಗೆ ಮೊಸರು ಹಾಕೋದು ತಿನ್ನತ್ತದೋ ಅಂತ ಕಲ್ಲಿಗೆ ಇದು ಮಾಡೋದು ಆದರೆ ಅದರದ್ದೊಂದು ನಿಜವಾದ ಅರ್ಥ ಇದೆ ಅದು ತುಂಬ ಜನಕ್ಕೆ ಗೊತ್ತಿಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಾವು ನಿಂತಿರ್ತಕ್ಕಂಥದ್ದೇ ಕಲ್ಲು ಮೇಲೆ ಆ ಕಲ್ಲು ಸಸ್ಪೆಂಡ್ ಆಗಿದೆ ಅದೇ ಶಕ್ತಿ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ ಅದನ್ನು ಪೂಜಿಸ್ತೀವಲ್ಲ ನಾವು ಒಂದು ವಿಗ್ರಹನ ಆರಾಧನೆ ಮಾಡಿದಾಗ ಆ ವಿಗ್ರಹ ಎಲ್ಲಿಂದ ಬಂತು ಮೂಲ ಕಲ್ಲಿಂದ ಆ ಕಲ್ಲೆಲ್ಲಿತ್ತು ಒಂದು ದೊಡ್ಡ ಬೆಟ್ಟದಲ್ಲೋ ಒಂದು ಭೂಮಿ ಒಳಗಡೆ ಒಂದು ಇತ್ತು ಅದು ಯಾವ ಎಲ್ಲಿ ಯಾವಾಗ ಬಂದಿದ್ದದು ಯಾವಾಗ ಭೂಮಿ ಸೃಷ್ಟಿಯಾಯಿತು ಆವಾಗಲೇ ಬಂದಿದ್ದದು ಅಂದರೆ ಆ ಕಲ್ಲಿಗೆ ಆ ಮೂಲ ಗೊತ್ತು ಅಂತ ಅರ್ಥ ಅಲ್ವಾ ಮೂಲ ಗೊತ್ತು ಅಂತ ಈಗ ಇವತ್ತು ಯಾರೋ ಒಬ್ಬರು ಪ್ರೈಮ್ ಮಿನಿಸ್ಟ್ರವರು ಇಲ್ಲಿ ಬರ್ತಾರೆ ಯಾರೋ ಒಬ್ರು ದೂತರು ಅವ್ರನ್ನ ಕೇಳ್ತೀವಿ ಸರ್ ಪ್ರೈಮ್ ಮಿನಿಸ್ಟರ್ ನಾವು ನೋಡಿದ್ದೀವಿ ಸರ್ ಅವರು ಹಿಂಗೆ ಕೂತು ಎಲ್ಲಿರ್ತಾರೆ ಎಷ್ಟೊತ್ತಿಗೆದೊಳ್ತಾರೆ ಏನು ತಿಂತಾರೆ ಹೆಂಗೆ ಇದು ಮಾಡ್ತಾರೆ ಬೆಳಗ್ಗೆ ಏನು ಮಾಡ್ತಾರೆ ಈ ಮೂಲದಿಂದ ತಾನೇ ಗೊತ್ತಾಗೋದು ಹಾಗೆ ಭೂಮಿಯಲ್ಲಿ ಇರ್ತಕ್ಕಂಥ ಕಲ್ಲಲ್ಲಿ ಮೂಲ ಇದೆ ಅಂತ ಹೇಳಿ ಅದಕ್ಕೆ ಆರಾಧನೆ ಮಾಡ್ತೀವಿ ಆ ಕಲ್ಲು ಎಲ್ಲರಿ ಮ್ಯಾನುಫ್ಯಾಕ್ಚರ್ ಆಯಿತು ಸ್ವಲ್ಪ ಯೋಚನೆ ಮಾಡಿ ಒಂದು ಥರ್ಟಿ ಸೆಕೆಂಡ್ಸ್ ಯೋಚನೆ ಮಾಡಿ ಆ ಕಲ್ಲು ಎಲ್ಲಿ ತಯಾರಾಯಿತು ಅಯ್ಯ ಇದು ಕಲ್ಲು ಅಂತ ಹೇಳೋದು ಈಸಿಯಲ್ಲ ಒಂದು ಅವ್ರು ಹೇಳೋರು ಒಂದು ಕಲ್ಲನ್ನ ತಯಾರಿಸ್ಕೊಡ್ಲಿಕ್ಕೆ ನೋಡೋಣ ಒಂದು ಕಲ್ಲನ್ನ ತಯಾರಿಸಿ ನೋಡೋಣ ನೀವು ಭೂಮಿಲಿ ಯಾವುದೂ ಮುಟ್ಟದಲ್ಲೇ ನಿಮ್ಮ ಸ್ವಂತವಾಗಿ ಒಂದು ಕಲ್ಲನ್ನು ತಯಾರಿಸಿ ಯಾವುದೂ ಮುಟ್ಟು ಮಾಡೋದು ಭೂಮಿಲಿರೋದು ನೀವು ಅಯ್ಯೋ ಕಲ್ಲೇ ಅಂತಿರಲ್ಲ ಆ ಕಲ್ಲಲ್ಲಿರ್ತಕ್ಕಂಥ ಮಿನರಲ್ಸು ಆ ಕಲ್ಲಲ್ಲಿರ್ತಕ್ಕಂಥ ಒಂದು ಕಾಂಪೋಸಿಷನ್ನು ನೀವು ಮಾಡಿ ನೋಡಿ ನೋಡೋಣ ನಾವು ತಾತ್ಸಾರ ಪಡ್ತೀವಿ ಅದಕ್ಕೆ ನಮ್ಮ ಹಿಂದೂ ಸನಾತನ ಧರ್ಮ ಗ್ರೇಟ್ ಅಂದರೆ ಪ್ರತಿಯೊಂದು ವಸ್ತುನೂ ನಾವು ಇದು ಸೃಷ್ಟಿಯಿಂದ ಬಂದಿದೆ ಅಂತ ತಗೊಳ್ತೀವಿ ಅದಕ್ಕೆ ನಾವು ಎಲ್ಲನೂ ಪೂಜೆ ರೀ ಗಿಡನೂ ಪೂಜೆ ಮಾಡ್ತೀವಿ ಗಿಡ ನೀವೇ ಸೃಷ್ಟಿ ಮಾಡಿದ್ದು ಅಥವಾ ನಾನಾ ಸೃಷ್ಟಿ ಮಾಡಿದ್ದು ಇವತ್ತು ಮಾವಿನ ಹಣ್ಣು ತಿಂತೀವಿ ಚೆನ್ನಾಗಿ ಸೀಸನ್ ಬಂದಾಗ ಆ ಮಾವಿನ ಹಣ್ಣು ನಾವ ಮಾಡಿದ್ದು ಪ್ರಕೃತಿಯಿಂದನೇ ತಾನೇ ಬಂದಿದ್ದು ಆ ಪ್ರಕೃತಿ ಮಾವಿ ಹಣ್ಣು ಹಣ್ಣು ಎಲ್ಲಿಂದ ಬಂತು ಎಲ್ಲಿಂದ ಬಂತು ಮಾವಿನ ಹಣ್ಣು ಆ ಮಾವಿನಕಾಯಿ ಯಾರು ಹಾಕಿದ್ದು ಬಂದಿಲ್ಲಲಿ ಅದೇ ಪ್ರಕೃತಿಗೆ ನಾವು ಸಲ್ಲಿಸ್ತಕ್ಕಂಥ ದೇವರು ಅನ್ನೋ ಭಾವನೆ ಯಾರ್ಯಾರು ದೇವ್ರು ನಂಬಲ್ಲ ಏತಿಸ್ಟ್ ನಾನು ಅಂತಾರಲ್ಲ ತಲೆ ಕೆಟ್ಟಿದೆ ಅವ್ರಿಗೆಲ್ಲ ಏತಿಷ್ಟ ಆಗಿದ್ರೆ ಯು ಹ್ಯಾವ್ ಟು ಟೆಲ್ ಫ್ರಮ್ ವೇರ್ ದಿಸ್ ಆಸ್ ಕಮ್ ನಾನು ಯೇಥಿಸ್ಟು ಯಥಿಷ್ಟ ಅಂತ ಗೊತ್ತಲ್ಲ ದೇವ್ರು ಅಂತ ಏನೋ ಕರೀತಾರೆ ಅದು ಏನು ಹೊರಡ್ ಕೊಟ್ಟವರು ಗುರುಜಿ ಒಬ್ರು ಕಾಲರ್ ಮಾಡ್ತಾ ಮಾತಾಡೋಣ

ಆ ನನ್ ಮಗಳು ವಿದ್ಯಾಭ್ಯಾಸದ ಬಗ್ಗೆ ಮಾತಾಡ್ಬೇಕಾಗಿತ್ತು ಜ್ಯೋತಿಷ್ಯದ ವಿದ್ಯಾಭ್ಯಾಸ ಕಲ್ಸಲ್ವಾ ಕಲಿಸ್ತೀರಾ ಇಲ್ಲ ಅಂತ ಇಲ್ಲ ನೋಡ್ತಾ ಇರ್ತೀವಿ ನಿಮ್ ಪ್ರೋಗ್ರಾಮ್ ಎಲ್ಲ ಹ್ಮ್ ಇಲ್ಲಿ ನೋಡೋದಂತೆ ಬೇರೆ ಹೋಗಿ ಪೂಜೆ ಮಾಡಿಸೋದಂತೆ ಇಲ್ಲ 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 ನಾವ್ ಯಾವ ಪೂಜೆನ ಮಾಡ್ತಿಲ್ಲ ಗುರುಜಿ ನಮ್ಮ ಆಂಟಿ ಫಸ್ಟ್ ನಿಮ್ ಹತ್ರ ಎಲ್ಲ ನೋಡಿ ಅವರೇ ನಮ್ಗೆ ಹೇಳಿರೋದು ನಿಮ್ ಬಗ್ಗೆ ಎಲ್ಲ ಜಾಸ್ತಿ ನಮ್ಮ ಆಂಟಿ ನಿಮ್ ಹತ್ರ ಎಲ್ಲ ಫ್ಯಾಮಿಲಿ ಫುಲ್ ಬಗ್ಗೆ ಎಲ್ಲ ಕೇಳಿ ನೋಡು ಮಂಜು ಹಿಂಗೆ ಸರಿ ಆಯ್ತು ಪೂಜೆ ಮಾಡಿಸ್ಬಾರ್ದು ಅಂತ ಹೇಳ್ತಾ ಇಲ್ಲ ಇಲ್ಲಿ ಆದ್ರೆ ಸಮಸ್ಯೆಗೆ ಪೂಜೆ ಮಾಡಿಸೋದು ತಪ್ಪು ದಿನನಿತ್ಯ ಪೂಜೆ ಮಾಡಿಸಿ ವಾರ ವಾರ ಪೂಜೆ ಮಾಡಿಸಿ ನಮ್ಮ ಹಿಂದೂ ಧರ್ಮ ಚೆನ್ನಾಗಿರ್ಬೇಕು ನಮ್ಗೆ ಒಳ್ಳೇದಾಗಬೇಕು ಅಂತ ಪೂಜೆ ಮಾಡಿಸಿ ಖರ್ಚು ಮಾಡಿ ತೊಂದರೆ ಇಲ್ಲ ಜ್ಯೋತಿಷ್ಯ ಮತ್ತೆ ನಮ್ಮ ಹಿಂದೂ ಧರ್ಮ ಹಾಳಾಗ್ತಾ ಇರೋದು ಭರವಸೆ ಮೇಲೆ ಹಾಳಾಗ್ತಾ ಇದೆ ಈಗ ನಿಮ್ ಸಮಸ್ಯೆಗೆ ಪೂಜೆ ಮಾಡಿಸೋ ಆಗುತ್ತಲ್ಲ ಅದು ತಪ್ಪು ದಟ್ ಈಸ್ ರಾಂಗ್ ಏನಮ್ಮ ನೀವು ತುಂಬಾ ಚೆನ್ನಾಗಿ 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 ಹೇಳ್ತೀರಾ ಹೇಳ್ತೀರಾ ಹೌದಮ್ಮ ಹೇಳ್ತೀವಿ ಅನುಭವದಿಂದ ನಾವು ಎಷ್ಟು ಕಾಲ್ ಮಾಡ್ತಾ ಇದೀವಿ ಇವತ್ತೇ ಫಸ್ಟ್ ಟೈಮ್ ಸಿಕ್ಕಿರೋದು ಎಷ್ಟು ಖುಷಿ ಆಗ್ತಾ ವಿಚಾರ ಹೇಳಕ್ ಇಟ್ಕೊಳ್ತೀನಿ ಕಾಲ್ ಮಾಡ್ತಾ ಇದ್ರೆ ಅದು ನಿಮ್ಗೆ ಅದಾಗಿಲ್ಲ ಬನ್ನಿ ಕರೆ ಮಾಡಿ ಇಲ್ಲಿ ಸಂಪರ್ಕಿಸಿ ಅಂತ ಹಾಕೋ ಭೇಟಿಗಾಗಿ ನಾನು ಭೇಟಿ ಮಾಡಿಸದೇ ಇಲ್ಲ ಭೇಟಿ ಬೇಡ ಅಂತಾನೆ ಹೇಳ್ತೀನಿ ಕಲೀರಿ ಅಂತೀನಿ ನೆಕ್ಸ್ಟ್ ಟೈಮಿಂದ ಭೇಟಿ ಕ್ಯಾನ್ಸಲ್ ಮಾಡ್ಸ್ಕೊಂಡು ಭೇಟಿ ಏನಕ್ಕೆ ಹಾ ಭೇಟಿ ಆಗೋಣ ಬನ್ನಿ ವಿಧಾನಸೌಧ ಎಲ್ಲ ಭೇಟಿ ಆಗೋಣ ಬನ್ನಿ ಹೇಳಮ್ಮ ಪ್ರಶ್ನೆ ಕೇಳಿ ಕೇಳಿ ಬೇಗ ಮಗಳ ಬಗ್ಗೆ ಅಂತ ಅರ್ಥ ಇತ್ತು ಹೋಗ್ತಾಳೆ ಓದೋದ್ರ ಬಗ್ಗೆ ಕೇಳ್ಬೇಕಿತ್ತು ಪ್ರಶ್ನಾಶಾಸ್ತ್ರ ಕೇಳಿದೀರಾ ನಾಕನೇ ತಲೆ ಮನೆ ನೋಡ್ತೀವಿ ನಾಲ್ಕನೇ ಮನೆ ಎಜುಕೇಶನ್ ಹೇಗೆ ಅದಕ್ಕೆ ಏನೋ ಯಾವ ರೀತಿ ಅಂತ ಏನು ಓದ್ತಾ ಇದಾರೆ ಹನ್ನೊಂದು ರಾಹು ಈಗ ಹೋಗೋದೇನಿಲ್ಲ ಎಲ್ಲ ಇದರಲ್ಲಿ ಫೇಸ್ಬುಕ್ ಅಲ್ಲಿ ಬರೋದು ಯೂಟ್ಯೂಬಲ್ಲಿ ಬರೋದು ಮೊಬೈಲಲ್ಲಿ ಬರೋದೆಲ್ಲ ಗ್ಯಾಪ್ನ ಇಟ್ಕೊಂಡಿರ್ತಾರೆ ಅನ್ನೊಂದಿದೆ ರಾಹು ರಾಹು ಆಸೆ ಕಾರಕ ಅಂತ ಕರಿತಾರೆ ರಾಹು ಕಾರಕ ಅಷ್ಟೇ ಖಂಡಿತ ಇವರು ಚೆನ್ನಾಗಿ ಓದೇ ಓದ್ತಾರೆ ಯಾವಾಗ ಈ ರಾಹು ನಕ್ಷತ್ರದಲ್ಲಿ ಫ್ರೂಟಲ್ಲಿ ಬರುತ್ತೋ ರಾಹುವಿನ ತತ್ವಗಳನ್ನು ನಾವು ಸ್ವಲ್ಪ ತಗೊಳ್ತೀವಿ ಹನ್ನೊಂದಿರೋದ್ರಿಂದ ಇವತ್ತೆಲ್ಲ ನಾಳೆ ತುಂಬ ಚೆನ್ನಾಗಿ ಓದೇ ಓದ್ತಾರೆ ಅಂತ ಪ್ರಶ್ನಶಾಸ್ತ್ರ ನಾಲ್ಕನೇ ಕಸ್ ಹೇಳಿದೆ ಆದರೆ ಇದು ಜನರಲ್ ಆಗಿರುತ್ತೆ ಬಟ್ ಆದರೆ ನಾವು ಸ್ಪೆಸಿಫಿಕ್ ಹೋಗ್ಬೇಕು ಅಂದರೆ ಕಾಲಮಾನಕ್ಕೆ ಹೋಗ್ತೀವಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ಮಂಗಳ ಬರುತ್ತೆ ಮಂಗಳ ಇರೋವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಎಜುಕೇಷನ್ ಹಿನ್ನಡೆ ನೋಡಿ ಇದು ಮೂರು ಬಂದಾಗ ಎಜುಕೇಷನ್ ಹಿನ್ನಡೆ ಆಗುತ್ತೆ ಅದಾಗಿದ ತಕ್ಷಣ ನೆಕ್ಸ್ಟ್ ರಾಹು ಬರ್ತಾನೆ ರಾಹು ಫೋರ್ ಬಂದಿರೋದ್ರಿಂದ ಸಬ್ಲಾಡು ಫೈನಲ್ ಡಿಸಿಷನ್ ಮೇಕಿಂಗ್ ಮಾಡುತ್ತೆ ಫೋರ್ ಬಂದಿರೋದ್ರಿಂದ ಎಜುಕೇಷನ್ಗೆ ಬಂದಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರು ಆದಮೇಲೆ ತುಂಬ ಅದ್ಭುತವಾಗಿ ಓದ್ತಾರೆ ಹದಿನೆಂಟು ವರ್ಷ ಅವ್ರನ್ನ ಹಿಡಿಯಂಗೆ ಇಲ್ಲ ಆ ರೀತಿ ಅದ್ಭುತವಾಗಿ ಫಸ್ಟ್ ಲಾಸ್ ಆಗಿ ಓದ್ತಾರೆ ಟೆನ್ಷನ್ನೇ ತಗೊಳ್ಬೇಡಿ ಒಳ್ಳೇದಾಗಲಿ ಓಕೆ ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ ಮತ್ತೊಬ್ರು ಕಾಲರ್ ಇದ್ದಾರೆ ಹಲೋ ಹಲೋ ನಮಸ್ತೆ ಏನ್ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಮಾಡ್ತಿದ್ದೀರಾ ಬೆಂಗಳೂರಿಂದ ಮೇಡಮ್ ವಿಜಯ್ ಕುಮಾರ್ ಅನ್ಬಿಟ್ಟು ಓಕೆ ಯಾರ ಬಗ್ಗೆ ಕೇಳಬೇಕಿತ್ತು ನಾವು ಒಂದು ದೇವಸ್ಥಾನ ಕಟ್ಟಿದೀವಿ ಅದು ಓಪನಿಂಗ್ ಬಗ್ಗೆ ಕೇಳಬೇಕು

ಎಂಟು ಕೆಲಸದ ವಿಚಾರ ಕೆಲಸ ಕೆಲಸದಲ್ಲಿ ದೇವಸ್ಥಾನವನ್ನು ಹನ್ನೆರಡನೇ ಮನೆ ನೋಡ್ತೀವಿ ನಾವು ದೇವರ ಒಂದು ಮುಕ್ತಿ ಅಂದರೆ ಹನ್ನೆರಡನೇ ಮನೆ ಶನಿ ಅಲ್ಲಿ ಹನ್ನೆರಡು ಶನಿ ಹನ್ನೆರಡು ಹತ್ತು ಹನ್ನೊಂದು ಅಲ್ಲಿ ವಾ ವಿವಾದ ವಾದ ಮತ್ತೆ ಏನಾದ್ರು ನೀವೊಂದು ಗುಂಪಲ್ಲಿದ್ದರೆ ಅಲ್ಲಿ ತರ್ಕ ಎಷ್ಟು ದಿವಸದಿಂದ ಒಪ್ಪ ಇದು ತರ್ಕ ಇದಿದೆ

ಯಾವ ದೇವರು ಓಪನ್ ಮಾಡ್ತಾರ ನೀವು ಲಕ್ಷ್ಮೀ ದೇವ್ರ ಲಕ್ಷ್ಮೀ ಸರಿ ಆಯ್ತು ಒಂದು ಪರಿಹಾರ ಕೊಡ್ತೀನಿ ನೀವು ಯಾರು ಕಾಯ್ಬೇಡ್ರಿ ದೇವ್ರ ಪಾಪ ಕಾಯ್ತಾ ಕೂತಿದ್ದಾನೆ ನೀವು ಓಪನ್ ಮಾಡ್ತಿರೋ ಇಲ್ವಂತ ದೇವ್ರು ಸುಮ್ ಕೂತವೇ ಪೇಪರ್ ದೇವರು ಯಾರು ಜನಗಳಿಗೆ ಕಾಯಲ್ಲ ಯಾಕಂದ್ರೆ ಭೂಮಿ ಮೇಲೆ ಭೂಮಿ ಮನುಷ್ಯರೆಲ್ಲ ಬಂದಿದ್ ಫಸ್ಟು ಪ್ರಾಣಿಗಳಲ್ವಾ ದೇವ್ರು ಸೃಷ್ಟಿ ಮಾಡಬೇಕಾದ್ರೆ ಮನುಷ್ಯನ ಮಾಡಿದ್ ಫಸ್ಟ್ ಫಸ್ಟ್ ಮಾಡಿದ್ದೆ ನೀರಿಂದು ಅದ್ಯಾವುದೋ ಸಮುದ್ರದ್ದು ಆಮೇಲೆ ಕಾಡು ಪ್ರಾಣಿಗಳು ಆಮೇಲೆ ಕಾಡುವ ಪ್ರಾಣಿಗಳು ಕಾಡುವ ಪ್ರಾಣಿ ಫಸ್ಟು ಕಾಡು ಪ್ರಾಣಿಗಳು ಮಾಡಿಬಿಟ್ರು ಈಗ ಕಾಡುವ ಪ್ರಾಣಿಗಳು ಮಾಡಿದ್ದಾರೆ ನಾವೆಲ್ಲ ಕಾಡುವ ಪ್ರಾಣಿಗಳು ಈಗ ನೋಡಿ ಎಷ್ಟು ಕಾಡ್ತಾ ಇದ್ದೀವಿ ಬನ್ನಿ ಸೇರ್ಕಲ್ಗೆ ಅಂತ ಅಲ್ವಾ ಕಾಡು ಪ್ರಾಣಿಯಿಂದ ಕಾಡುವ ಪ್ರಾಣಿ ನಾವೆಲ್ಲ ಕಾಡುವ ಪ್ರಾಣಿ ನೋಡಿ ಎಷ್ಟು ಕಾಡ್ತಾ ಇದ್ದೀವಿ ಅವ್ರಿಗೆ ಪಾಪ ನೋಡಿ ಹಾಂ ಅವ್ರದ್ದು ಅಷ್ಟೇ ಅಲ್ವಾ ಅಕ್ಕಪಕ್ಕದವ್ರು ಎಷ್ಟು ಇದ್ದಾರೆ ಅವರೆಲ್ಲ ಕಾಡುವ ಪ್ರಾಣಿಗಳೇ ಮಂಗಳ ಎರಡು ಸಾವಿರದ ಇಪ್ಪತ್ತಾರವರೆಗೂ ಕೂಡ ಮಂಗಳ ಕಾಂಬಿನೇಷನ್ ತೋರಿಸ್ತಾ ಇದೆ ಮಂಗಳ ನಾಲ್ಕು ಮೂರು ಮೂರನೇ ಮನೆ ಬಂದರೆ ಸಕ್ಸಸ್ ಇಲ್ಲ ರಾಹುನಲ್ಲಿ ಮೂರು ಕೊನೆಗೆ ನಾಲ್ಕು ಅದೇ ಕಾಂಬಿನೇಷನ್ ನಂಬರ್ಸಿಗೆ ಸಕ್ಸಸ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ಗೆ ಓಪನ್ ಮಾಡ್ತೀರಾ ಮುಂದಿನ ವರ್ಷ ಏಪ್ರಿಲ್ಗೆ ಓಪನ್ ಮಾಡ್ತೀರಾ ತಲೆ ಕೆಡ್ಸ್ಕೊಬೇಡಿ ದಾನನ ಸಜೆಸ್ಟ್ ಮಾಡ್ತೀನಿ ಯಾವಾಗ ಅಂದರೆ ಒಂದು ಸ್ಥಳವನ್ನು ನಾವು ಹಾಕಬೇಕು ಅಂದರೆ ಅದಕ್ಕೆ ನಾಲ್ಕನೇ ಮನೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ನಾಲ್ಕನೇ ಮನೆ ಬಂದು ಬುಧನ ಒಂದು ಸ್ಥಾನ ಬಂದಿರೋದ್ರಿಂದ ಹಸಿರು ಕಲರ್ ದಾರ ಕಟ್ಕೊಳ್ಳಿ ದೇವರ ಕಾರ್ಯ ಮಾಡ್ತಾ ಇರೋದರಿಂದ ಸ್ವಲ್ಪ ನಾನು ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಮೊಸರನ್ನು ದಾನ ಮಾಡಿ ಹಾಗೆ ಇದರಲ್ಲಿ ಅತಿ ಹೆಚ್ಚು ಸಕ್ಸಸ್ ಬರಬೇಕು ಅಂತಂದರೆ ಸೂರ್ಯನನ್ನು ನಮಸ್ಕಾರ ಮಾಡಿ ಪ್ರತಿ ದಿವಸ ಇವತ್ತು ಭಾನುವಾರ ಟೈಮ್ ಆಗೋಗಿದೆ ಈಗ ನಾಳೆ ಸೋಮವಾರ ಅದು ಟೈಮ್ ಆಗೋಗುತ್ತೆ ಬೆಳಿಗ್ಗೆ ಹೊತ್ತೆದ್ದು ಸೂರ್ಯನ ನಮಸ್ಕಾರ ಮಾಡ್ತಾ ಬನ್ನಿ ಟ್ವೆಂಟಿ ಸಿಕ್ಸಲ್ಲಿ ಲಾಂಚ್ ಆಗುತ್ತೆ ಓಕೆ ಧನ್ಯವಾದ ಸರ್ ಕರೆ ಇನ್ನು ನಾಳೆಯಿಂದ ಕ್ಲಾಸಸ್ ಶುರು ಆಗ್ತಾ ಇದೆ ಅಂತ ಸೊ ಏನೇನೆಲ್ಲ ಕ್ಲಾಸಲ್ಲಿ ಕಲಿತೀರಾ ನೀವು ಮನೆಯಲ್ಲೇ ಕೂತು ನಿಮ್ಮ ಮನೆಯಲ್ಲೇ ಕೂತು ಕುಟುಂಬ ಸಮೇತದಲ್ಲಿ ಹದಿನೈದು ದಿನದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಅನ್ನ ಕಲೀಬಹುದು ಹಾಗಿದ್ರೆ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ ನಮಸ್ಕಾರ ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ ತರಗತಿಗಳಿಗೆ ಸುಸ್ವಾಗತ ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳು ನಮ್ಮ ಬ್ರಹ್ಮಾಂಡದ ಸೃಷ್ಟಿ ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ ನಾಲ್ಕು ಯುಗಗಳು ಉತ್ತರ ಧ್ರುವದ ಪ್ರಾಮುಖ್ಯತೆ ನಕ್ಷತ್ರಗಳು ರಾಶಿಗಳು ರಾಹು ಮತ್ತು ಕೇತು ಪುರಾಣ ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ ನಕ್ಷತ್ರದ ನೂರ ಎಂಟು ಪಾದಗಳು ದಶಾ ಲೆಕ್ಕಾಚಾರ ರಾಶಿ ಚಕ್ರದ ಗುಣಲಕ್ಷಣಗಳು ಲಗ್ನದ ಪ್ರಾಮುಖ್ಯತೆ ಲಗ್ನ ಲೆಕ್ಕಾಚಾರ ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು ನಕ್ಷತ್ರ ನಾಡಿ ತತ್ವಗಳು ಗ್ರಹಾಧಿಪತಿ ನಕ್ಷತ್ರಾಧಿಪತಿ ಉಪನಕ್ಷಾಧಿಪತಿ ಲೆಕ್ಕಾಚಾರ ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ ವಿಶ್ಲೇಷಣೆಯಲ್ಲಿ ದಶಾ ಭುಕ್ತಿ ಅಂತರ್ಭುಕ್ತಿಯ ಅರ್ಥ ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ ಯಶಸ್ಸಿನ ಲೆಕ್ಕಾಚಾರ ಮದುವೆ ವಿಚಾರದಲ್ಲಿ ಸಂಯೋಗಗಳು ತೊಂದರೆಗಳು ಸಂತಾನದಲ್ಲಿ ತೊಂದರೆಗಳು ವಿಳಂಬವಾಗುವುದು ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ ಪವರ್ ಪೊಸಿಷನ್ ಪುಷ್ಪುಲ್ ಸಿದ್ಧಾಂತ ಗೋಚಾರದ ವಿಶ್ಲೇಷಣೆ ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ ಪರಿಹಾರಗಳು ರತ್ನಗಳು ರುದ್ರಾಕ್ಷಿ ಮಂತ್ರ ಕಲರ್ ಥೆರಪಿ ದಾನದ ಪರಿಕಲ್ಪನೆ ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಟ್ರಿ ಆಸ್ಟ್ರೋ ಆ್ಯಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಹಿಂದೆ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ ಧನ್ಯವಾದಗಳು ಗುರುಜಿ ಈಗ ಸಾಮಾನ್ಯವಾಗಿ ಇನ್ನೊಂದು ಪ್ರಶ್ನೆ ಏನು ಮಾಡುತ್ತೆ ಅಂದ್ರೆ ಈ ನಾವು ಕ್ಲಾಸಸ್ ಕಲಿಯೋದ್ರಿಂದ ನಮಗೆ ಎಷ್ಟು ದಿನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ಕೂಡ ಒಂದು ಪ್ರಶ್ನೆ ಅಂತ ಬರುತ್ತೆ ಅದಕ್ಕೆ ಏನು ಹೇಳೋದು ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂತಂದ್ರೆ ತುಂಬಾ ಜನಕ್ಕೆ ಏನು ಕನ್ಫ್ಯೂಷನ್ ಅಂದ್ರೆ ನಾವು ಬೆಂಗಳೂರಿಗೆ ಬಂದು ಕಲಿಬೇಕಾಂತ ಝೂಮ್ ಆಪ್ ಅಂತ ಬರುತ್ತೆ ಆನ್ಲೈನ್ ಅಂತ ಬರುತ್ತೆ ಇದು ಪ್ರತಿ ಸತಿ ಅವಾಗವಾಗ ಹೇಳ್ತಾ ಇರಬೇಕು ಅನ್ಸುತ್ತೆ ಆನ್ಲೈನ್ ಮುಖಾಂತರ ಜ್ಯೋತಿಷ್ಯ ಹೇಳ್ಕೊಡೋದು ಅಂದ್ರೆ ನೀವು ಮನೇಲೇ ಕೂತು ಕಲಿಯೋದು ಲ್ಯಾಪ್ಟಾಪ್ ಇದ್ದರೆ ಇಂಟರ್ನೆಟ್ ಇದ್ದರೆ ಲ್ಯಾಪ್ಟಾಪು ಇಂಟರ್ನೆಟ್ ಆನ್ ಮಾಡಿ ಕಲೀರಿ ಸರ್ ಮೊಬೈಲ್ ಅಂತಂದರೆ ತೊಂದರೆ ಇಲ್ಲ ಮೊಬೈಲಲ್ಲೂ ಆರಾಮಾಗಿ ಸೈಲೆಂಟಾಗಿ ನಿಧಾನ ಕಾಮಾಗಿ ಸಾಯಂಕಾಲ ಸಂಜೆ ಓಕೆ ತಂಪಾದವಾಗಿರ್ತಕ್ಕಂಥ ವೇಳೆ ಏಳುವರೆಯಿಂದ ಒಂಬತ್ತು ಆರಾಮಾಗಿ ಕಲಿಬೋದು ಹಾಗೆಯೇ ನಾವು ಹದಿನೈದು ದಿವಸದಲ್ಲಿ ಫುಲ್ ಕಂಟಿನ್ಯೂಸ್ ಆಗಿ ಮಾಡಲ್ಲ ಸ್ಯಾಟರ್ಡೆ ಸಂಡೇ ಬ್ರೇಕ್ ಕೊಡ್ತೀವಿ ಹಬ್ಬಗಳಿದ್ದಾಗ ರಜೆ ಇರುತ್ತೆ ಮದ್ ಯಾವ್ದಾದ್ರು ಒಂದು ಟಫ್ ಸಬ್ಜೆಕ್ಟ್ ಬಂದರೆ ಒಂದೋ ಎರಡು ಟಫ್ ಸಬ್ಜೆಕ್ಟ್ ಬರ್ತವೆ ಅದನ್ನ ಒಂದು ದಿವಸ ಬ್ರೇಕ್ ಕೊಟ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅದೆಲ್ಲ ಟೈಮ್ ಕೊಟ್ಟಿದ್ದಕ್ಕೆ ಇವತ್ತು ಅಷ್ಟು ಜನ ಇವತ್ತು ನಡ್ಕೊಂಡು ಹೋಗ್ತಾರಲ್ಲ ಮಹಿಳೆಯರು ಅಷ್ಟು ಜನ ಮಹಿಳೆಯರೇ ನಡ್ಕೊಂಡು ಹೋಗ್ತಾ ಇರೋದು ನೋಡ್ಕೊಳ್ಳಿ ಅಲ್ಲಿ ಅಲ್ವಾ ಹೌದು ಎಲ್ಲ ಜ್ಯೋತಿಷ್ಯ ಕಲ್ತಿದ್ದಾರೆ ಹಣೆ ಮೇಲೆ ಈಗ ಯಾರು ಒಬ್ಬ ಮನುಷ್ಯ ನೋಡಿದ್ರೆ ಅವ್ನು ಹಣೆ ಮೇಲೆ ಬರ್ದಿರುತ್ತೆ ಜ್ಯೋತಿಷ್ಯ ಕಲ್ತಿದ್ದಾನೆ ಅಂತ ಇಲ್ಲ ಅದಕ್ಕೆ ನಿಮ್ಮ ಮನೆ ಅಕ್ಕಪಕ್ಕ ನಮ್ಮ ಈಗ ಯಾರೊಬ್ರು ಹೇಳಿದ್ರು ನಮ್ಮ ಅಕ್ಕ ಕಲ್ತಿದ್ದಾರೆ ಅಂತ ಯಾರೊಬ್ಬರು ಹೇಳಿದ್ರಲ್ಲ ತುಂಬ ಜನ ಕಲ್ತಿರ್ತಾರೆ ನಿಮ್ಮ ಮನೆ ಎದುರುಗಡೆ ಇರ್ಬೋದು ಪಕ್ಕದಲ್ಲಿರ್ಬೋದು ಹೇಳ್ಕೊಳ್ಳೋಲ್ಲ ಯಾಕೆಂದರೆ ಜ್ಯೋತಿಷ್ಯ ಅಂದರೆ ಏನಾಗಿದೆ ನಮ್ಮ ಹಿಂದೂ ಧರ್ಮದಲ್ಲಿ ಅದು ಹುಟ್ಟು ದರಿದ್ರ ಜ್ಯೋತಿಷ್ಯ ಕಲ್ತಿರೋದನ್ನು ಹೇಳ್ಕೊಂಡ್ರೆ ಅಯ್ಯೋ ಏನು ಬಂದಿದೆಯೋ ದೊಡ್ಡ ರೋಗ ಮಾಡಬಾರ್ದು ಏನು ಮಾಡೋರು ಅದಕ್ಕೆ ಜ್ಯೋತಿಷ್ಯ ಕಲಿತವ್ರೆ ಏನೇನು ಇವ್ರಿಗೆ ಸಮಸ್ಯೆ ಆಗಿದೆಯೋ ಅಂಥ ದರಿದ್ರ ಸ್ಥಿತೀಲಿ ನಾವು ನಾನೇ ಕಾರ್ಪೊರೇಟ್ ಇದ್ದೆ ಆ ಕಾರ್ಪೊರೇಟ್ ಮುಗಿಸ್ಕೊಂಡು ಕಾರ್ಪೊರೇಟ್ ಅಂದರೆ ಗೊತ್ತಲ್ಲ ಮಲ್ಟಿನ್ಯಾಷನಲ್ ಇದ್ದೆ ಬೇಜಾರಾಗಿ ಜ್ಯೋತಿಷ್ಯ ಹೇಳೋಕ್ಕೆ ಹೋಗ್ತೀನಿ ಅಂತಂದಾಗ ನನ್ನ ಕುಟುಂಬದವರು ನನ್ನ ಫ್ಯಾಮ್ಲಿ ಅಂದರೆ ನನ್ನ ಫ್ಯಾಮ್ಲಿ ಬಿಟ್ಬಿಟ್ಟು ದೂರ ಆಚೆ ಕಡೆ ಇರೋರು ನಮ್ಮ ಕಝಿನ್ಸು ಅವರೆಲ್ಲ ಮುಂಚೆ ನನಗೆಲ್ಲ ನಮ್ಮ ಇವರು ದುನಿ ದಿನೇಶ್ ಅವರು ಸ್ಯಾಮ್ಸಂಗಲ್ಲಿದ್ದಾರೆ ಸೌತ್ ಇಂಡಿಯಾ ಹೆಡ್ ಅವರು ರಿಲಯನ್ಸ್ ಜಿಯೋದಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಅವರು ಅವರಿಗೆ ಸಿಮ್ ಕಾರ್ಡೆಲ್ಲ ಫ್ರೀ ಸಿಗುತ್ತೆ ಒಳ್ಳೊಳ್ಳೆ ಆಫರ್ ಕೊಡ್ತಾರೆ ಮೊಬೈಲೆಲ್ಲ ಆಫ್ ನಾನು ಎಷ್ಟೋ ಜನಕ್ಕೆ ಮೊಬೈಲೆಲ್ಲ ಆಫರ್ ಕೊಟ್ಟಿದ್ದೆ ಈಗ ಒಂದು ಲಕ್ಷದ್ದೆಲ್ಲ ಹತ್ತು ಸಾವಿರ ಡಿಸ್ಕೌಂಟ್ ಕೊಡಿಸಿದ್ದೆ ನನ್ನ ಆಫರಲ್ಲೆಲ್ಲ ಮೊಬೈಲ್ ಸ್ಯಾಮ್ಸಂಗು ಅವೆಲ್ಲ ಹೇಳ್ಕೊಳ್ಳೋರು ಹೌದಾ ಸ್ಯಾಮ್ಸಂಗ್ ಎಡ್ಡ ಸೌತ್ ಇಂಡಿಯಾ ಎಡ್ಡ ಹಂಗೆ ಯಾವಾಗಲೂ ಯಾವಾಗಲೂ ಫ್ಲೈಟಲ್ಲೇ ಓಡಾಡ್ತಾರದು ಅಂತ ಯಾವಾಗ ಜ್ಯೋತಿಷ್ಯಕ್ಕೆ ಬಂದು ಒಬ್ಬರು ಹೇಳ್ಕೊತಾ ಇಲ್ಲ ಹುಟ್ಟು ಹೆಂಗೆ ಅಂತಂದರೆ ಜ್ಯೋತಿಷ್ಯ ಅಂತಂದರೆ ಅದು ಯಾವನೋ ಒಬ್ಬ ಮರದ ಕೆಳಗಡೆ ಪಂಚ ಹಾಕ್ಕೊಂಡು ಗಿಳಿ ಇಟ್ಕೊಂಡು ಶಾಸ್ತ್ರ ಹೇಳೋ ಥರ ಆಗ್ಬಿಟ್ಟಿದ್ದೀನಿ ನಾನು ಇದರಲ್ಲಿ ಎಷ್ಟು ಅದ್ಭುತವಾಗಿದೆ ಅನ್ನೋ ಒಂದು ಜ್ಞಾನ ನಮ್ಮ ಹಿಂದೂಗಳಿಗಿಲ್ಲ ಅದಕ್ಕೆ ಇವತ್ತೆಲ್ಲ ಹಿಂದೂಗಳು ಒಗ್ಗಟ್ಟಾಗಿಲ್ಲ ಎಸ್ಪೆಷಲಿ ಇದು ಸ್ಟಾರ್ಟ್ ಆಗೋದೇ ಮನೆಯಿಂದ ಮನೇಲೇ ಒಗ್ಗಟ್ಟಿಲ್ಲ ಜ್ಯೋತಿಷ್ಯಕ್ಕೆ ಅಲ್ಲಿ ಎಷ್ಟೋ ಒಬ್ರು ಯಾರೋ ಮಾಡಿದರು ಸರ್ ನನಗೆ ಜ್ಯೋತಿಷ್ಯ ಕಲಿಯೋದು ನಮ್ಮ ಹೆಂಡ್ತಿಗೆ ಇಷ್ಟ ಇಲ್ಲ ಸರ್ ಫಸ್ಟ್ ಟೈಮ್ ನಾನು ಕೇಳಿದೆ ಒಂದು ಇಷ್ಟ ಹೆಂಡತಿಗೆ ಇಷ್ಟ ಅಲ್ವಂತೆ ಅವೆಲ್ಲ ಬೋಗಸ್ರಿ ಅದೆಲ್ಲ ಸುಳ್ಳ್ರಿ ಕಷ್ಟಪಟ್ಟರೆ ಆಗೋದ್ರಿ ಕಷ್ಟಪಟ್ಟರೆ ಏನಾಗ್ಬಿಡುತ್ತೆ ಸೇಮ್ ಆಗ್ತೀರಾ ಹ್ಞೂ ಕಷ್ಟಪಟ್ಟರೆ ಸಿಎಮ್ ಆಗ್ಬಿಡೋದ ಹಾಂ ಅವ್ರು ಹೇಳೋದು ಕಷ್ಟಪಟ್ಟರೆ ಆಗತ್ತಂತೆ ಕಷ್ಟಪಟ್ಟರೆ ಆಗುತ್ತೆ ಅಂದರೆ ಏನು ವಿಚಾರದಲ್ಲಿ ಆಗಬೇಕು ಅಂತಿದ್ದೀರಾ ಅದು ತಿಳ್ಕೊಳಕ್ಕೆ ಜ್ಯೋತಿಷ್ಯ ಕಷ್ಟಪಟ್ಟರೆ ಆಗುತ್ತೆ ಅನ್ನೋದು ಒಬ್ರೊಬ್ರದ ಬಯಕೆಗಳು ಒಬ್ಬರೊಬ್ಬರ ಆಸೆ ಅನಿಸಿಕೆಗಳು ಒಬ್ರೊಬ್ಬರ ಚಿಂತನೆಗಳು ಆ ಚಿಂತನೆಗೆ ಅನುಗುಣವಾಗಿ ಒಂದು ಸೈನ್ಸ್ ಪ್ರಕಾರ ನಾವಿಲ್ಲಿ ಹುಟ್ಟಿರೋದು ಇಲ್ಲಿರೋದೇ ಒಂದು ಸೈನ್ಸ್ ಪ್ರಕಾರ ಅವೆಲ್ಲ ಹೇಳೋದಲ್ಲ ಕಲ್ಲಿನ ಬಗ್ಗೆ ಆ ಕಲ್ಲಿನ ಬಗ್ಗೆ ಮಾತಾಡಬೇಕಾರೆ ಕಲ್ಲು ದೇವರು ಪೂಜೆ ಮಾಡ್ತಾರೆ ದೇವ್ರು ಅಂತ ಆ ಬುದ್ಧಿ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ ಶತಮೂರ್ಖರು ಶತ ದಡ್ಡರು ಅದನ್ನು ಹೇಳೋರು ಯಾಕೆಂದ್ರೆ ನಾನು ಒಬ್ಬ ಕಾರ್ಪೊರೇಟಲ್ಲಿದ್ದು ಕಲ್ಲನ್ನು ದೇವರಾಗಿ ಪೂಜಿಸೋದು ತಪ್ಪೇನು ಅಲ್ವೇ ಅಲ್ಲ ಯಾಕೆಂದ್ರೆ ಅದನ್ನು ಶಕ್ತಿ ಅಂತ ಪೂಜನೆ ಮಾಡ್ತಾ ಇದ್ದಾರೆ ಇವತ್ತು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಇದಕ್ಕೆ ಸಲ್ಯೂಟ್ ಹೊಡಿತೀರಾ ಸಲ್ಯೂಟ್ ಹೊಡಿತೀರಾ ಈ ಬಟ್ಟೆಗೆ ಇಲ್ಲ ಇದೇ ಬಟ್ಟೆಯಲ್ಲಿ ನಾನು ತ್ರಿರಂಗ ಅಂತ ಕರಿತೀವಿ ನಾವು ಫ್ಲ್ಯಾಗ್ನ ಅದು ಮಾಡಿಟ್ರೆ ಅದಕ್ಕೆ ಸಲ್ಯೂಟ್ ಹೊಡಿತೀರಾ ಮುಟ್ಟಾಳ್ರಿ ಬಟ್ಟೆಗೆ ಸಲ್ಯೂಟ್ ಹೊಡಿತಾ ಇದ್ದೀರಿ ಅಂದ್ರೆ ಬಟ್ಟೆಗೆಲ್ಲ ಅದ್ರ ಹಿಂದೆ ಇರತಕ್ಕಂಥ ಒಂದು ಐಡಿಯಾ ಐಡಿಯಾಲಜಿ ಅಂತ ಕರಿತೀವಿ ಕಲ್ಲಿಗಲ್ರಿ ಪೂಜೆ ಮಾಡ್ತಾರದು ಇರೋದು ಕಲ್ಲಿಂದೆ ಇರತಕ್ಕಂಥ ಒಂದು ಶಕ್ತಿ ಅದು ಎಲ್ಲಿಂದ ಬಂತು ಆ ಶಕ್ತಿಗೆ ಪೂಜೆ ಮಾಡ್ತಾಯಿದ್ದೀವಿ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಮೂರ್ಖರಾಗಬೇಡಿ ಯಾರೋ ಕಲ್ಲಿಗೆ ಇರಿದ್ರೆ ಏನಂತೆ ಅಂತ ಏನೇನೋ ಡೈಲಾಗ್ಗಳು ಹೊಡಿತಿರಲ್ಲ ಅದನ್ನು ಸ್ವಲ್ಪ ತಿಳಿ ಹೇಳಿ ಕನ್ವರ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ ಅದರಲ್ಲೊಂದು ಶಕ್ತಿ ಅಲ್ಲಿಂದ ಬಂದಿರತಕ್ಕಂಥ ಒಂದು ಶಕ್ತಿ ಇವತ್ತು ಯಾಕೆ ಮೊಬೈಲಲ್ಲಿ ನಾವೇನು ಸಿಮ್ ಕಾರ್ಡ್ ಇಟ್ಟಿಲ್ವಾ ಮಣ್ಣಿಟ್ಟಿಲ್ವಾ ಶಕ್ತಿ ಇಲ್ವಾ ಇದ್ರೊಳಗಡೆ ಸಿಲಿಕಾ ಅಂತ ಹೇಳಿದ್ದೀನಿ ಮುಂದಿನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ ಇದ್ರೊಳಗಡೆ ಸಿಲಿಕಾ ಇದೆ ಅದು ಮಣ್ಣಲ್ವಾ ಮೊಬೈಲ್ ಬಿದ್ದೋದ್ರೆ ಹಿಂಗೆ ಕಣ್ಣಿಗೆ ಓದ್ಕೊತೀರಾ ಕಲ್ಲಿಗೆ ಅದು ಕಣ್ಣು ಹುಡ್ಕೊಳ್ಳೋದು ಮೊಬೈಲ್ ಬಿದ್ದೋ ತರ್ಕೊಳ್ಳಿ ಹಾಂ ಅಯ್ಯೋ ಒಂದು ಹಿಂಗೆ ಅಂತ್ಕೊಂಡು ಹಿಂಗೆ ಅಂತಾರೆ ಕಲ್ಲಿಗೆ ರೀ ನೀವು ನಮಸ್ಕಾರ ಮಾಡೋದು ಯಾಕಂದರೆ ಅದೊಳಗೆ ಬ್ಯಾಟ್ರಿ ಇದೆ ಆ ಬ್ಯಾಟ್ರಿ ಒಳಗಡೆ ಕಲ್ಲೇ ಇರೋದು ಅದಕ್ಕೆ ನಮಸ್ಕಾರ ಮಾಡ್ತೀರಾ ಯಾಕಂದರೆ ಅದಕ್ಕೊಂದು ಶಕ್ತಿ ತುಂಬಿ ಕೊಡ್ತಾ ಇದೆ ಇದನ್ನು ಅಷ್ಟೇ ಆ ಮೂಲಕ್ಕೆ ನಾವು ಒಂದು ಐಡಿಯಾಲಜಿಗೆ ನಮಸ್ಕಾರ ಹೊಡಿತೀವಿ ಸಲ್ಯೂಟ್ ಹೊಡಿತೀವಿ ಮಂಡೇ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ ಹನ್ನೊಂದು ಗಂಟೆಗೆ ಸೇರಿಕೊಳ್ಳಿ ಏಳುವರೆಗೆ ಒಂದು ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಸೇರಿಕೊಳ್ಳಿ ಸೇರ್ಕೊಳ್ಳಿ ಭಾನುವಾರ ಆಲ್ರೆಡಿ ಒಂದು ಫ್ರೀ ಕ್ಲಾಸ್ ನಾವು ಮಾಡಿದ್ದೀವಿ ಫ್ರೀ ಕ್ಲಾಸ್ ಸೇರೋರಿಗೆ ಗೊತ್ತಿರುತ್ತೆ ಯಾವ ಥರ ಇದೆ ಅಂತ ಹಾಗೆ ಹದಿನೈದು ದಿವಸದಲ್ಲಿ ಜ್ಯೋತಿಷ್ಯ ಕಲಿತೇ ಕಲಿತೀರಾ ನಾನು ಗ್ಯಾರಂಟಿ ಓಕೆ ಗುರುಜಿ ಧನ್ಯವಾದ ಗುರುಜಿ ಸರ್ವೇ ಜನ ಸುಖಿನೋಬವಂತು ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರುಜಿ ಅವರಿಂದ ಜ್ಯೋತಿಷ ಶಾಸ್ತ್ರವನ್ನ ಕಲ್ತಿದ್ದಾರೆ ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ನಾನು ಏಯ್ಟಿ ಸಿಕ್ಸ್ ಬೆಸ್ಟ್ ಸ್ಟೂಡೆಂಟ್ ನಕ್ಷತ್ರ ನಾಡಿಯಿಂದ ಅಲ್ಲಿಂದ ನಾನು ಕಲಿತಾ ಕಲಿತಾ ಅದಕ್ಕೂ ಮುಂಚೆ ನಾನು ವಾಸ್ತು ಅಂತ ಕಲ್ತಿದ್ದೆ ವಾಸ್ತು ಆಚಾರ್ಯ ಲಕ್ಷ್ಮಣ್ ಅಂತ ಹೇಳಿ ನನ್ನ ಹೆಸರು ಈ ವಾಸ್ತು ಅಂತ ನೀವು ನೀವೀಗ ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ದಿಕ್ಕು ಅಲ್ಲಿ ಕೆಟ್ಟೋಗಿದೆ ಇಲ್ಲಿ ಕಟ್ಟೋಗಿದೆ ಅಡುಗೆ ಮನೆ ಆಗಿದೆ ಬೆಡ್ರೂಮ್ ಆಗಿದೆ ಈಗೆಲ್ಲ ಹೇಳ್ತಾರಲ್ಲ ಇದೆಲ್ಲವೂ ಶೂನ್ಯ ಅಂತ ನಾನು ಹೇಳ್ತೀನಿ ಯಾಕೆಂದರೆ ನಿಜವಾಗ್ಲೂ ನೀವು ಈ ಶಾಸ್ತ್ರನ ನಮ್ಮ ದಿನೇಶ್ ಗುರುಜಿಯವರ ಹತ್ರ ಬಂದು ನೀವು ಕಲಿತಾದ ಮೇಲೆ ನಿಮಗೆ ಅನುಭವ ಬರುತ್ತೆ ನಿಜವಾಗ್ಲೂ ನನ್ನ ಮನೆ ಹೀಗಿದ್ರೆ ಚೆನ್ನಾಗಿರುತ್ತೆ ನಾನೊಬ್ಬ ನಿಜವಾಗ್ಲೂ ನನ್ನ ಸಾಧನೆಗೆ ಅಥವಾ ನನ್ನ ಮನೆ ನೆಮ್ಮದಿಗೆ ನಾನು ಯಾವ ಥರ ಮನೆ ಕಟ್ಕೊಳ್ಬೇಕು ಅಥವಾ ಮನೆ ಏನೋ ಕೆಟ್ಟೋಗಿದೆ ಅಂದರೆ ಅದನ್ನು ಸಿಂಪಲ್ಲಾಗಿ ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ರುಪೀಸಲ್ಲಿ ನಾನು ಯಾವ ಥರ ಸರಿ ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನು ಗಿರವಿ ಇಟ್ಟುಕೊಳ್ತೇವೆ ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡಿಬಹುದು ಒಂದು ಗ್ರಾಮ್ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಹೊಡೆತಕ್ಕೆ